ಯೇಸುವಿಗೆ ಸ್ತೋತ್ರ. ಇಂದು ಹತ್ತು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಎಲ್ಲರಿಗೂ ಶುಭ ಮುಂಜಾನೆ. ಈ ದಿನದ ಧ್ಯಾನ ಭಾಗ ಪೇತ್ರನು ಬರೆದ ಮೊದಲನೆಯ ಪತ್ರಿಕೆ ಐದನೇ ಅಧ್ಯಾಯ ಐದನೇ ವಾಕ್ಯದ ಎರಡನೇ ಭಾಗ. ನೀವೆಲ್ಲರೂ ದೀನ ಮನಸ್ಸೆಂಬ ವಸ್ತ್ರದಿಂದ ಸೊಂಟ ಕಟ್ಟಿಕೊಂಡು ಒಬ್ಬರಿಗೊಬ್ಬರು ಸೇವೆ ಮಾಡಿರಿ. ದೇವರು ಅಹಂಕಾರಿಗಳನ್ನು ಎದುರಿಸುತ್ತಾನೆ, ದೀನರಿಗಾದರೂ ಕೃಪೆಯನ್ನು ಅನುಗ್ರಹಿಸುತ್ತಾರೆ. ಜ್ಞಾನೋಕ್ತಿಗಳ ಪುಸ್ತಕ ಮೂರನೇ ಅಧ್ಯಾಯದ ಮೂವತ್ತ ನಾಲ್ಕನೇ ವಾಕ್ಯದಲ್ಲಿ ಸೊಲೊಮೋನನು ಬರೆದಿರುವಂಥದ್ದು, ಯಾರು ಧರ್ಮವನ್ನು ತಿರಸ್ಕರಿಸುವರೋ ಅವರನ್ನು ಆತನು ತಿರಸ್ಕರಿಸುವನು, ದೀನರಿಗಾದರೂ ಕೃಪೆಯನ್ನು ಅನುಗ್ರಹಿಸುವನು. ಅಹಂಕಾರಿಗಳ ಮತ್ತು ದೀನರ ಕಡೆಗಿರುವ ದೇವರ ಮನೋಭಾವವನ್ನು ಒತ್ತಿ ಹೇಳುವುದಕ್ಕಾಗಿ ಪೇತ್ರನು ಜ್ಞಾನೋಕ್ತಿಗಳ ಪುಸ್ತಕ ಮೂರನೇ ಅಧ್ಯಾಯದ ಮೂವತ್ನಾಲ್ಕನೇ ವಾಕ್ಯವನ್ನು ತನ್ನ ಪತ್ರಿಕೆಯ ಬರವಣಿಗೆಯಲ್ಲಿ ಉದ್ಧರಿಸಿ ಬರೆದಿರುವಂಥದ್ದನ್ನು ನೋಡುತ್ತೇವೆ. ಅರಣ್ಯಕಾಂಡ ಹದಿಮೂರು ಮತ್ತು ಹದಿನಾಲ್ಕು ಅಧ್ಯಾಯಗಳಲ್ಲಿ ಮೋಶೆಯು ಕನಾನ್ ದೇಶವನ್ನು ಸಂಚರಿಸಿ ನೋಡುವುದಕ್ಕೆ ಪ್ರತಿ ಗೋತ್ರದಿಂದ ಒಬ್ಬರಂತೆ ಹನ್ನೆರಡು ಜನರನ್ನು ಆರಿಸಿ ಕಳುಹಿಸುವಂಥದ್ದನ್ನು ನೋಡುತ್ತೇವೆ. ನಲವತ್ತು ದಿವಸ ಕನಾನ್ ದೇಶವನ್ನು ಸಂಚರಿಸಿ ಬಂದಂತಹ ಹನ್ನೆರಡು ಜನರಲ್ಲಿ ಹತ್ತು ಮಂದಿ ನಕಾರಾತ್ಮಕವಾದ ವರದಿಯನ್ನು ಜನಸಮೂಹಕ್ಕೆ ತಿಳಿಯಪಡಿಸಿದರು. ಇದರ ಫಲವಾಗಿ ಇಡೀ ಸಮೂಹ ಮೋಶೆ ಆರೋನರನ್ನು ಕಲ್ಲೆಸೆದು ಕೊಲ್ಲಬೇಕೆಂಬುದಾಗಿ ಹೇಳುತ್ತಿರಲಾಗಿ ಯೆಹೋವನು ಮೋಶೆಗೆ, ಈ ಜನರು ಇನ್ನೂ ಎಷ್ಟರ ಮಟ್ಟಿಗೆ ನನ್ನನ್ನು ಅಲಕ್ಷ್ಯ ಮಾಡುವರು? ನಾನು ಇವರಿಗೆ ವ್ಯಾಧಿಯನ್ನು ಉಂಟು ಮಾಡಿ ಇವರನ್ನು ನಿರ್ಮೂಲ ಮಾಡುವೆನು ಅಂದನು. ಅದಕ್ಕೆ ಮೋಶೆ ಯೆಹೋವನಲ್ಲಿ ಪ್ರಾರ್ಥಿಸಿ ಹೇಳಿದ್ದೇನೆಂದರೆ, ಇವರು ಐಗುಪ್ತ ದೇಶದಿಂದ ಬಂದದ್ದು ಮೊದಲುಗೊಂಡು ಇದುವರೆಗೂ ನೀನು ಈ ಜನರ ಪಾಪಗಳನ್ನು ಕ್ಷಮಿಸಿದ ಪ್ರಕಾರವೇ ಈಗಲೂ ಮಹಾಕೃಪೆಯಿಂದ ಇವರ ಪಾಪಗಳನ್ನು ಕ್ಷಮಿಸು ಎಂದು ಬೇಡಿಕೊಂಡನು. ಮೋಶೆಯ ಪ್ರಾರ್ಥನೆಗೆ ಅನುಸಾರವಾಗಿ ದೇವರು ಈ ಜನರ ಪಾಪಗಳನ್ನು ಕ್ಷಮಿಸಿದನು. ಆದರೆ ಯೆಹೋಶುವನು ಕಾಲೇಬನು ಹೊರತುಪಡಿಸಿ ಬೇರೆ ಯಾರು ದೇವರು ಅಬ್ರಹಾಮನಿಗೆ ಪ್ರಮಾಣಪೂರ್ವಕವಾಗಿ ವಾಗ್ದಾನ ಮಾಡಿದ ದೇಶಕ್ಕೆ ಕಾಲಿಡಲಿಲ್ಲ.
ಪ್ರತಿಯೊಬ್ಬರೂ ಮರುಭೂಮಿಯಲ್ಲಿಯೇ ಮರಣಿಸಿದರು. ಯಾರು ಧರ್ಮವನ್ನು ತಿರಸ್ಕರಿಸುವರೋ ಅವರನ್ನು ಆತನು ತಿರಸ್ಕರಿಸುವನು ಎಂಬುದಕ್ಕೆ ಮರುಭೂಮಿಯಲ್ಲಿ ಮರಣಿಸಿದ ಜನರು ಉದಾಹರಣೆಯಾದರೆ, ಯೆಹೋಶುವನು ಮತ್ತು ಕಾಲೇಬನು ಜನಸಮೂಹಕ್ಕೆ ನಾವು ಸಂಚರಿಸಿ ನೋಡಿದ ದೇಶವು ಅತ್ಯುತ್ತಮವಾದದ್ದು, ಅದು ಹಾಲು ಜೇನು ಹರಿಯುವ ದೇಶ. ಯೆಹೋವನು ನಮ್ಮನ್ನು ಮೆಚ್ಚಿಕೊಂಡರೆ ಅದರಲ್ಲಿ ನಮ್ಮನ್ನು ಸೇರಿಸುವನು, ಅದನ್ನು ನಮ್ಮ ಸ್ವಾಧೀನಕ್ಕೆ ಕೊಡುವನು. ಹೀಗಿರುವುದರಿಂದ ಯೆಹೋವನಿಗೆ ತಿರುಗಿ ಬೀಳಬೇಡಿರಿ ಎಂದು ಸಕಾರಾತ್ಮಕವಾದ ಸಂದೇಶವನ್ನ ನೀಡಿದರು. ಈ ಇಬ್ಬರು ದೀನಭಾವದಿಂದ ಯೆಹೋವನಲ್ಲಿ ಭರವಸೆ ಇಟ್ಟಿದ್ದರಿಂದ ಯೆಹೋವನು ಮೋಶೆಯ ಮೂಲಕ ಮುಂತಿಳಿಸಿದ್ದು, ಯೆಫುನ್ನೆನ ಮಗನಾದ ಕಾಲೇಬ ಮತ್ತು ನೂನನ ಮಗನಾದ ಯೆಹೋಶುವ ಇವರಿಬ್ಬರೇ ಹೊರತು ನಿಮ್ಮಲ್ಲಿ ಯಾರು ನಿಮ್ಮ ನಿವಾಸಕ್ಕಾಗಿ ನಾನು ಪ್ರಮಾಣಪೂರ್ವಕವಾಗಿ ವಾಗ್ದಾನ ಮಾಡಿದ ದೇಶದಲ್ಲಿ ಸೇರುವುದಿಲ್ಲ. ಹಳೆಯ ಒಡಂಬಡಿಕೆಯ ವಾಕ್ಯವನ್ನು ಉದ್ಧರಿಸಿ ಪೇತ್ರನು ಹೊಸದಾಗಿ ಹುಟ್ಟಿರುವ ದೇವಜನರಿಗೆ ಹೇಳುವಂಥದ್ದು, ನೀವೆಲ್ಲರೂ ದೀನ ಮನಸ್ಸೆಂಬ ವಸ್ತ್ರದಿಂದ ಸೊಂಟ ಕಟ್ಟಿಕೊಂಡು ಒಬ್ಬರಿಗೊಬ್ಬರು ಸೇವೆ ಮಾಡಿರಿ. ಇಲ್ಲಿ ಪೇತ್ರನು ಯೇಸುಸ್ವಾಮಿ ಮಾಡಿದ ಕಾಲು ತೊಳೆಯುವ ಸೇವೆಯನ್ನು ಜ್ಞಾಪಿಸುವವನಾಗಿದ್ದಾನೆ. ಯೇಸು ಕ್ರಿಸ್ತನು ಕರ್ತನು ಗುರುವು ಆಗಿರಲಾಗಿ ಹನ್ನೆರಡು ಮಂದಿ ಶಿಷ್ಯರ ಕಾಲುಗಳನ್ನು ತೊಳೆದು ದೇವರ ಸೇವಕರ ಮನೋಭಾವ ಹೇಗಿರಬೇಕೆಂದು ಮಾದರಿಯಾಗಿ ತೋರಿಸಿ ಹೋದನು. ಯೋಹಾನ ಹದಿಮೂರನೇ ಅಧ್ಯಾಯ ಒಂದರಿಂದ ಹದಿನೈದು ವಾಕ್ಯ. ಹೀಗಿರಲಾಗಿ ಪ್ರತಿಯೊಬ್ಬ ಕ್ರೈಸ್ತರು ಅದು ಪಾರಂಪರ್ಯ ಇರುವಂಥವರಾಗಿದ್ದರು, ಹೊಸದಾಗಿ ಕರ್ತನನ್ನು ಅಂಗೀಕರಿಸಿದವರಾಗಿದ್ದರೂ ಸಹ ಪರಸ್ಪರ ದೀನ ಮನಸ್ಸಿನಿಂದ ಒಬ್ಬರಿಗೊಬ್ಬರು ಸೇವೆ ಮಾಡುವವರಾಗಿರಬೇಕು. ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.